ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಆ ಹಾಲು ಕುಡಿದರೆ ಗರ್ಜಿಸಲೇಬೇಕು ಅಂತ ಹೇಳಿದ್ದಾರೆ.
ಇವತ್ತು ಆನೇಕಲ್ಲು ಸರ್ಕಾರಿ ಶಾಲೆಯಲ್ಲಿ.
ಏನು ನೋಟ್ಬುಕ್ಕು, ಬೆಲ್ಟು, ಬ್ಯಾಡ್ಜು ಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿ ವಿಚಾರ. ಮೂರ್ತಿ ಅವರು ಇನ್ನಷ್ಟು ಜನಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು
ಸರ್ಕಾರಿ ಶಾಲೆಗಳು ಎಲ್ಲ ಕಡೆನೂ ಬೆಳಿಬೇಕು ಮತ್ತು ಮೂರ್ತಿ ಸರ್ಗೆ ಇನ್ನೂ ದೇವರು ಆ ಶಕ್ತಿನ ಕೊಡಲಿ.
ಯಾವುದೇ ವಿದ್ಯಾರ್ಥಿಗಳು ಎಜುಕೇಷನ್ನಿಂದ ಹಿಂದುಳಿಬಾರ್ದು ಅಂತ ಅವ್ರ ಮನಸ್ಥಿತಿ ಇದೆ.
ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪ್ರತಿಯೊಬ್ಬರು ಕೈಜೋಡಿಸುವ ಮೂಲಕ ಮಕ್ಕಳನ್ನು ಸರ್ಕಾರಿ ಶಾಲೆಯತ್ತ ಆಕರ್ಷಿಸುವಂತೆ ಮಾಡಬೇಕೆಂದು ನರೇಗಾ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕ ಹಾಗೂ ಯುವ ಮುಖಂಡ ಎನ್ ಮೂರ್ತಿ ತಿಳಿಸಿದರು. ತಾಲೂಕಿನ ಸರ್ಕಾರಿ ಬಾಲಕಿಯರ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಡ್ಜ್, ಬೆಲ್ಟ್, ಗುರುತಿನ ಚೀಟಿ ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳು ನಮ್ಮೆಲ್ಲರ ಆತ್ಮೀಯತೆಯಾಗಿದ್ದು, ಅದನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು. ವಕೀಲ ಮುತ್ತಾನಲ್ಲೂರು ಶ್ರೀನಿವಾಸ್ ಸರ್ಜಾ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯದಂತೆ ಸಮಾಜ ಸೇವಕರಾದ ಎನ್ ಮೂರ್ತಿ ಅವರು ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಬ್ಯಾಡ್ಜ್, ಬೆಲ್ಟ್, ನೋಟ್ ಪುಸ್ತಕಗಳನ್ನು ವಿತರಿಸಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ನರೇಗಾ ಗ್ರಾಮ ಸಮಾಜ ಸೇವಕ ಮಂಜು, ವಕೀಲರಾದ ಮುತ್ತಾನಲ್ಲೂರು ಮಹೇಶ್, ನಿರ್ಮಲಾ, ಅನುರಾಧ, ಪುರುಷೋತ್ತಮ್, ಸ್ನೇಹ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ, ಅಮೃತ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಯಾರಿಗಾದ್ರೂ ಏನಾರ ಕೊಡಿಸಿ ಅಂತ ದಾನಿಗಳನ್ನ ಕೇಳೋಕ್ಕೆ ನಮಗೆ ಒಂಥರ ಅನಿಸುತ್ತೆ. ಇಷ್ಟೊಂದು ಯಾವುದೇ ಒಂದು ಈಗ ಟೈ ಬೆಲ್ಟು, ನೋಟ್ಬುಕ್ಕು ಅಥವಾ ಯೂನಿಫಾರ್ಮು ಏನೋ ಏನಾರ ಕೇಳೋಣ ಅಂತಂದರೆ ಎಷ್ಟು ದುಡ್ಡಾಗುತ್ತಲ್ಲ, ಹೇಗಪ್ಪ ಕೇಳೋದು, ಅಷ್ಟು ದುಡ್ಡನ್ನು ಅವ್ರು ಹೇಗೆ ಭರಿಸ್ತಾರೆ ಅಂತ. ಆ ಥರದ್ರಲ್ಲಿ ನಮ್ಮ ಅನುಪಮ ಪುರುಷೋತ್ತಮ ಅವರು ಒಂದೇ ಮಾತು ಕೇಳಿದ್ದು, ನಮಗೆ ಈ ಥರ ಟೈ ಬೆಲ್ಟು ಮತ್ತು I D card ಅವಶ್ಯಕತೆ ಇದೆ ಅಂತ. ಅವರು ನಾವು ಸುಮ್ಮನೆ ಇದ್ದರು, ಸಮಯ ನಾವು ತಗೊಳ್ತಾ ಇದ್ರು, ಅವರು ಹೆಚ್ಚು ಸಮಯ ತಗೊಳ್ಳಿಲ್ಲ. ಎರಡೇ ದಿನದಲ್ಲಿ ಎಲ್ಲ ರೆಡಿ ಮಾಡಿಸಿ ನಮ್ಗೆ ಸಮಯ ಸಿಗದೇ ಇದ್ದಿದ್ದಕ್ಕೆ ಇವತ್ತು ನಾವು ಎಲ್ಲರಿಗೂ ಹಂಚ್ತಾ ಇದ್ದೀವಿ. ಅವ್ರಿಗೆ ನಮ್ಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದ ಅರ್ಪಿಸೋಣ.
ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸುಮಾರು ನಾನ್ನೂರು ಜನ ವಿದ್ಯಾರ್ಥಿಗಳಿಗೆ ಮೂರ್ತಿ ಸಾರು ಮತ್ತು ಶ್ರೀನಿವಾಸು, ಮಹೇಶ್ ಇವರೆಲ್ಲ ಕೂಡ ಏನು ನೋಟ್ಬುಕ್ಕು, ಬೆಲ್ಟು, ಬ್ಯಾಡ್ಜು ಕೊಟ್ಟಿದ್ದಾರೆ. ನಮಗೆ ತುಂಬ ಖುಷಿ ವಿಚಾರ. ಮೂರ್ತಿ ಸಾರು ಇನ್ನಷ್ಟು ಜನಕ್ಕೆ ಸಪೋರ್ಟ್ ಮಾಡಬೇಕು ಮತ್ತು ಯಾವುದೇ ವಿದ್ಯಾರ್ಥಿಗಳು ಎಜುಕೇಷನ್ನಿಂದ ಹಿಂದುಳಿಬಾರ್ದು ಅಂತ ಅವ್ರ ಮನಸ್ಥಿತಿ ಇದೆ. ಸೊ ಹಂಗಾಗಿ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ ಅವರ ನಮ್ಮ ಜೊತೆನಾಗ ಬಂದು ಇನ್ನೊಂದಷ್ಟು ಜನ ಶಾ ಕಾ ಸ್ಕೂಲು ಕಾಲೇಜ್ ಮಕ್ಕಳನ್ನ ಸಹಾಯ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಮುಂದೆ ಬೆ ಆನೇಕಲ್ಲಲ್ಲಿ ತುಂಬ ಶಾಲೆಗಳಿಗೆ ನಾವೆಲ್ಲ ಜೊತೆಗೆ ನಿಂತ್ಕೊಂಡು ಅವರು ಏನೇ ಕೆಲಸ ಕಾರ್ಯಗಳಿದ್ರು ನಾವೆಲ್ಲ ಜೊತೆಗೆ ಸಪೋರ್ಟ್ ಮಾಡ್ತೀವಿ. ಅವರು ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳು ಎಜುಕೇಟೆಡ್ ಆಗಬೇಕನ್ನೋ ಏನು ಅವ್ರಿಗೆ ಆಶೆ ಇದೆ, ಅದನ್ನು ಈಡೇರಲಿ ಅಂತೇಳಿ ನಾನು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಮೂರ್ತಿ ಸರ್ ಮಾಡಿರೋದು ತುಂಬ ಖುಷಿ ಆಗ್ತದೆ. ಸರ್ಕಾರಿ ಶಾಲೆಗಳು ಎಲ್ಲ ಕಡೆನೂ ಬೆಳಿಬೇಕು ಮತ್ತು ಮೂರ್ತಿ ಸರ್ಗೆ ಇನ್ನೂ ದೇವರು ಆ ಶಕ್ತಿನ ಕೊಡಲಿ ಅಂತ ನಾವು ಬೇಡ್ಕೊಳ್ತೀವಿ. ಈ ಥರ ಒಳ್ಳೆ ಕಾರ್ಯಗಳನ್ನ ಮೋಡ್ ಮಾಡೋದ್ರಿಂದ ಇನ್ನೂ ಕೆಲವ್ರಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಅವರು ಕೊಡೋ ಥರ ಆಗಲಿ ಅಂತ ನಾನು ಬೇಡ್ಕೊಳ್ತೀನಿ.
ಎಲ್ಲ ಯುವಕ ಯುವ ಮುಖಂಡರಿಗೂ ಅಥವಾ ಸಮಾಜ ಸೇವಕರಿಗೂ ಸರ್ಕಾರಿ ಶಾಲೆ ಬಗ್ಗೆ ಕಾಳಜಿ ಇದ್ರೂ ಯಾರೂ ಮುಂದೆ ಬರಲ್ಲ, ನಮ್ಮ ಮಕ್ಕಳಿಗೆ ಈ ಥರ ಒಂದು ಸಹಾಯ ಮಾಡಬೇಕು ಅಂತ. ಅದರಲ್ಲೂ ಮೂರ್ತಿ ಸರ್ ಅವರು ಮುಂದೆ ಬಂದು ಮಾಡಿದ್ದಾರೆ. ಅವ್ರಿಗೆ ಅವ್ರು ಇನ್ನೂ ಬೇರೆ ಶಾಲೆಗಳಿಗೆ, ಬೇರೆ ಖಾಸಗಿ ಖಾಸಗಿ ಶಾಲೆ ಬಿಟ್ಟು ಅದೇ ಥರನೇ ನಮ್ಮ ಸರ್ಕಾರಿ ಶಾಲೆ ಆಗಬೇಕು ಅಂತ ಅವ್ರಿಗಿನ್ನೂ ಸಹಾಯ ಮಾಡೋದು ಹೆಚ್ಚಾಗಿ ಅವರು ಅವ್ರಿಗೆ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತಾ ನಾನು ವಂದನೆಗಳು.
ನಮಸ್ತೆ. ಸರ್ಕಾರಿ ಶಾಲೆ ಅಳಿವು ಉಳಿವು ನಿಂತಿರೋದು. ನಮ್ಮ ಸರ್ಕಾರ ಏ ನಮ್ಮ ಡಿಪಾರ್ಟ್ಮೆಂಟ್ ಏನೇ ಸವಲತ್ತುಗಳನ್ನು ನಮಗೆ ಒದಗಿಸಿ ಕೊಟ್ಟರೂ ಕೂಡ ನಾವು ಒಂದು ಪ್ರೈವೇಟ್ ಶಾಲೆಗೆ ಸರಿಸಮನಾಗಿ ನಿಲ್ಲೋದಕ್ಕೆ ನಮಗೆ ಅವಶ್ಯಕವಾಗಿ ಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ಶಾಲೆಯನ್ನು ಒಂದು ಹಂತದ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ದಾನಿಗಳ ಅವಶ್ಯಕತೆ ತುಂಬ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆಗೆ ಇಂದು ನಮ್ಮ ಎಲ್ಲ ಮಕ್ಕಳಿಗೂ I D card ಮತ್ತು ಟೈ ಬೆಲ್ಟು ಈ ವ್ಯವಸ್ಥೆಯನ್ನು ನಮ್ಮ ವಕೀಲರಾದಂತಹ ಶ್ರೀಯುತ ಮೂರ್ತಿರವರು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಇವರ ಎಲ್ಲ ಸ್ನೇಹಿತರ ಒಂದು ಪರವಾಗಿ ನಾವು ಇವರಿಗೆ ಧನ್ಯವಾದವನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಗೆ ಇನ್ನೂ ಯೂನಿಫಾರ್ಮ್ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಒಂದು ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊಳ್ತೀವಿ.
ಸ್ನೇಹಿತರಾದ ಮೂರ್ತಿ ನೆರಿಗಾರವರು ಸಮಾಜ ಸೇವಕರು. ಅವರು ಇವತ್ತು ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಟೈ ಬೆಲ್ಟು ಅನ್ನು ಕೂಡ ವಿತರಣೆ ಮಾಡಿದ್ದಾರೆ. ಅವ್ರಿಗೆ ಸಮಾಜ ಮುಖೇನ ಅವರ ಕೆಲಸಗಳನ್ನ ಮಾಡಲಿ, ಅವ್ರಿಗಿನ್ನೂ ಆರೋಗ್ಯ ಐಶ್ವರ್ಯ ಕೊಡಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಈ ಶಿಕ್ಷಣವನ್ನು ಬಲಿಷ್ಠಗೊಳಿಸೋದಕ್ಕೆ ಎಲ್ಲರೂ ಈ ಪ್ರಜಾಪ್ರಭುತ್ವದಲ್ಲಿ ಸಹ ಸಹ ಸಹಾಯ ಮಾಡಬೇಕು. ಮತ್ತು ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದ್ದಾರೆ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಆ ಹಾಲು ಕುಡಿದರೆ ಗರ್ಜಿಸಲೇಬೇಕು ಅಂತ ಹೇಳಿದ್ದಾರೆ. ಅಂಥ ಶಿಕ್ಷಣಕ್ಕೆ ನಾವೆಲ್ಲ ಒತ್ತು ಕೊಟ್ಟು ಒಳ್ಳೆಯ ಉನ್ನತ ಮಟ್ಟಕ್ಕೆ ಆ ಮಕ್ಕಳನ್ನು ಬೆಳೆಸೋದ್ರ ಮುಖಾಂತರ ನಾವು ಒಂದು ಸಮಾಜಕ್ಕೆ ಮಾರ್ಗವಾಗಿ ಹೋಗೋಣ ಅಂತ ಹೇಳ್ತಾ ನಮ್ಮ ಮೂರ್ತಿ ಅವರಿಗೆ ಇವತ್ತು ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಇಲ್ಲಿ ಬಂದರೆ ತುಂಬಾ ಖುಷಿ ಆಗ್ತಾಯಿದೆ.
ಇಷ್ಟು ಚೆನ್ನಾಗಿ ಸ್ಕೂಲ್ನ ಬೆಳವಣಿಗೆ ಮಾಡಿದ್ದಾರೆ. ಮತ್ತು ಈ ಮಕ್ಕಳನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾಯಿದೆ. ಇದು ನಮ್ಮ ಸರ್ಕಾರಿ ಶಾಲೆನ ಅನಿಸ್ತಾ ಇದೆ, ಖಾಸಗಿ ಶಾಲೆ ಥರ ಇದೆ, ಆ ಥರ ನೋಡ್ಕೊತಾ ಇದ್ದಾರೆ. ಆದರೆ ನಮ್ಮ ಸರ್ಕಾರಕ್ಕೆ ಒಂದು ನನ್ನ ಕಡೆಯಿಂದ ಒಂದು ಮನವಿ ಏನಂದರೆ, ಇಲ್ಲಿ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಆದರೆ ವಿದ್ಯಾ ನಮ್ಮ ವಿದ್ಯೆ ಇಲ್ಲಿನ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಕೊರತೆ ಇದೆ. ದಯವಿಟ್ಟು ನಮ್ಮ ಸರ್ಕಾರ ಏನೋ ಒಳ್ಳೆಯ ಶಿಕ್ಷಕರನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ಸರ್ಕಾರಿ ಶಾಲೆಗಳೆಲ್ಲ ಒಳ್ಳೆಯ ಬೆಳವಣಿಗೆ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ದಿನ ಈ ಮಕ್ಕಳು ಇಲ್ಲಿ ನೋಡಿದ್ರೆ ತುಂಬಾ ಖುಷಿ ಆಗ್ತಾಯಿದೆ, ತುಂಬಾ ಇದಿದೆ. ಇದೊಂದು ನಮ್ಮದು ಅಳಿಲು ಸೇವೆ ಅಷ್ಟೇ. ಆದರೆ ಮುಂದಕ್ಕೆ ಇನ್ನೂ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿದ್ದೀವಿ.
ಏನೇನು ಕೊಟ್ಟಿದ್ದಾರೆ ಸರ್?
ನಾವು ಇವತ್ತು ಮಕ್ಕಳಿಗೆ I D card, tie, belt ಮತ್ತು ನೋಟ್ಬುಕ್ಸ್ ಕೊಟ್ಟಿದ್ದೀವಿ. ಇನ್ನು ಮುಂದಕ್ಕೆ ಇದೆಲ್ಲ ನೋಡಿದ್ರೆ ಖುಷಿ ಆಗ್ತಾಯಿದೆ. ಇನ್ನೂ ಏನಾದರೂ ನಮ್ಮ ಕೈಲಾದಷ್ಟು ವಿದ್ಯಾರ್ಥಿಗಳಿಗೆ ಸಹ ಸಹಾಯ ಮಾಡ್ತೀವಿ. ಮತ್ತು ನಮ್ಮ ಶಿಕ್ಷಕರಲ್ಲಿ ಅದೇ ಮನವಿ ಮಾಡ್ಕೊಂಡು ಏನೇ ಆಗಲಿ ನಮ್ಮ ಸಹ ಟೀಮ್ಗೆ ಹೇಳಿ, ನಮ್ಮ ಟೀಮ್ ಕಡೆಯಿಂದ ಏನು ಬೇಕೋ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ.
ಸರ್, ನಿಮ್ಗೆ ಯಾಕೆ ಈ ಥರ ಇದು ಅನಿಸ್ತು ಕೊಡಬೇಕು ಸರ್ಕಾರಿ ಶಾಲೆಗೆ?
ಸರ್, ನಾವು ಸರ್ಕಾರಿ ಕ ಸರ್ಕಾರಿ ಸ್ಕೂಲಲ್ಲೇ ಓದ್ಕೊಂಡ್ಬಂದಿರೋರು. ಆವತ್ತಿನ ದಿನ ನಾವು ಏನು ಕಷ್ಟ ಬಿದ್ದಿದ್ದೀವಿ, ಏನು ಅವೆಲ್ಲ ನಮ್ಗೆ ಗೊತ್ತಿದೆ. ಆದ್ದರಿಂದ ಇವಾಗ ನಾವು ದೇವ್ರು ನಮ್ಮನ್ನು, ನಾವು ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಮುಂದೆ ಅದಕ್ಕೆ ಅದೇ ಕಾರಣದಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಏನಾದ್ರು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋಣ ಅಂತ ಅನಿಸ್ತದೆ ಸರ್.